ಹಾಂ, ನಮಸ್ಕಾರ. ನನ್ನ ಹೆಸರು ಕೆ ಎಸ್ ಈಶ್ವರಪ್ಪ ಅಂತೇಳಿ, ನಿವೃತ್ತ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ. ಇಲ್ಲಿ ನಮ್ಮ ಹೊನ್ನಾಳಿ ತಾಲೂಕಿನ ಎಲ್ಲ ನಿವೃತ್ತ ನೌಕರರು ನನ್ನ ಒಟ್ಟಿಗಿದ್ದಾರೆ. ಆ, ಈಗ ನಮ್ಮ ಬೇಡಿಕೆ ಏನು ಅಂತಂದರೆ, ಸರ್ಕಾರ ಏಳನೇ ವೇತನ ಆಯೋಗವನ್ನು ಜಾರಿಗೊಳಿಸ್ತು. ಜಾರಿಗೊಳಿಸಿದಾಗ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರ ಅವಧಿನಲ್ಲಿ ನಿವೃತ್ತ ಆಗಿರೋರಿಗೆ ಯಾವುದೇ D C R G commutation ಮತ್ತು ಇ ಎಲ್ ಬೆನಿಫಿಟ್ಸನ್ನು ಕೊಡದೆ ಸರ್ಕಾರ ಒಂದು ಏಳು ಇಪ್ಪತ್ತೆರಡರಿಂದ ವೇತನ ಆಯೋಗವನ್ನು ನಿಗದಿಗೊಳಿಸ್ತು. ಫಿಟ್ಮೆಂಟನ್ನು ಅಲ್ಲಿಂದಲೇ ಜಾರಿಗೊಳಿಸಿದೆ. ಆದರೆ ಒಂದು ಎಂಟು ಇಪ್ಪತ್ತ್ನಾಲ್ಕರಿಂದ ಮಾತ್ರ ಸರ್ಕಾರ ಮಾನಿಟ್ರಿ ಬೆನಿಫಿಟನ್ನು ಕೊಡಬೇಕು ಅಂತ ಆದೇಶ ಮಾಡಿದೆ. ಆದರೆ ಏಳನೇ ವೇತನ ಆಯೋಗದ ವರದಿ ಜಾರಿಯಾದಂಥ ಸಂದರ್ಭದಲ್ಲಿ ಹಿಂದಿನ ಸರ್ಕಾರ ಒಂದು ನಾಲ್ಕು ಇಪ್ಪತ್ತ್ಮೂರರಿಂದ ನಮಗೆ ತಾತ್ಕಾಲಿಕ ಪರಿಹಾರವನ್ನು, ಮಧ್ಯಂತರ ಪರಿಹಾರವನ್ನು ಕೂಡ ಘೋಷಣೆ ಮಾಡಿತ್ತು. ಅದರ ಆಧಾರದ ಮೇಲೆ ನಾವು ಮಧ್ಯಂತರ ಪರಿಹಾರವನ್ನು ಈಗಾಗಲೇ ಪಡ್ಕೊಳ್ತಾ ಇದ್ದೇವೆ. ಆದರೆ ನಮ್ಮ ಬೇಡಿಕೆ ಏನು ಅಂತಂದರೆ, ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರ ಅವಧಿನಲ್ಲಿ ನಿವೃತ್ತಿಯಾಗಿರ್ತಕ್ಕಂತಹ ಸುಮಾರು ಅಂದರೆ ಇಪ್ಪತ್ತೈದು ತಿಂಗಳು ನಿವೃತ್ತಿ ಆಗಿರ್ತಕ್ಕಂಥವ್ರಿಗೆ ಸರ್ಕಾರ ಒಂದು ಎಂಟು ಇಪ್ಪತ್ತ್ನಾಲ್ಕರಿಂದ ಮಾತ್ರ ಮಾನಿಟ್ರಿ ಬೆನಿಫಿಟನ್ನು, ಅಂದರೆ D C R G commutation ಮತ್ತು ಇ ಎಲ್ ಬೆನಿಫಿಟನ್ನು ಕೊಟ್ಟಿದ್ದರಿಂದ ನಮಗೆ ಈ ಇಪ್ಪತ್ತೈದು ತಿಂಗಳ ಮಧ್ಯದಲ್ಲಿ ನಿವೃತ್ತಿ ಆಗಿರ್ತಕ್ಕಂಥವ್ರಿಗೆ ಆರನೇ ವೇತನ ಆಯೋಗದಲ್ಲಿರ್ತಕ್ಕಂತಹ ಆ, ಪದ್ಧತಿ ಪ್ರಕಾರ ಆರನೇ ವೇತನ ಆಯೋಗದಲ್ಲಿರ್ತಕ್ಕಂತಹ ಸೌಲಭ್ಯಗಳನ್ನು ನಮಗೆ ವಿ ಮಾತ್ರ ಕೊಡಲಾಗಿದೆ. ಹಾಗಾಗಿ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಡಿ ಇ ಗ್ರೂಪಿಂದ ಹಿಡಿದು ಎ ಗ್ರೂಪ್ನವರೆಗೂ ಇರ್ತಕ್ಕಂತಹ ಕರ್ನಾಟಕದಲ್ಲಿ ಆ ಇಪ್ಪತ್ತೈದು ತಿಂಗಳ ಅವಧಿನಲ್ಲಿ ಸುಮಾರು ಹದಿನೇಳು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಜನ ಇದ್ದಾರೆ ಅಂತ ನಮಗೆ ಮಾಹಿತಿ ಸಿಕ್ಕಿದೆ. ಆ ಹದಿನೇಳು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಜನನೂ ಕೂಡ ಇವತ್ತೇನು ಮೂವತ್ತು ವರ್ಷ, ನಲವತ್ತು ವರ್ಷ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯಾಗಿದ್ದೇವೆ. ನಿವೃತ್ತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಮಗೆ ನಿವೃತ್ತಿಯ ಉಪಲಬ್ಧಗಳು ಪ್ರಾಮಾಣಿಕವಾಗಿ ಸಿಗಬೇಕು ಅನ್ನೋದು ನಮ್ಮ ಬೇಡಿಕೆ. ಆ ಕಾರಣಕ್ಕೋಸ್ಕರ ನಾವು ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ನಿವೃತ್ತ ನೌಕರರು ಕೂಡ ಒಂದು ವೇದಿಕೆಯನ್ನು ಮಾಡಿಕೊಂಡು ಆ ವೇದಿಕೆಯ ಮೂಲಕ ಸರ್ಕಾರದ ಗಮನ ಸೆಳೀತಕ್ಕಂತಹ ಸಾಕಷ್ಟು ಕೆಲಸವನ್ನು ಮಾಡಿದ್ದೇವೆ. ಹಾಗೆಯೇ ಆ ಆಗಸ್ಟ್ ತಿಂಗಳಲ್ಲಿ ನಾವೀಗಾಗಲೇ ಆ ತೀರ್ಮಾನವನ್ನು ಮಾಡಿ ಸೆಪ್ಟೆಂಬರ್ ತಿಂಗಳಲ್ಲಿ ಬೆಂಗಳೂರಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಸುಮಾರು ಹನ್ನೆರಡು ಸಾವಿರ ಜನ ನೌಕರರು ಸೇರಿಕೊಂಡು, ಎಲ್ಲ ನಿವೃತ್ತ ನೌಕರರು ಸೇರಿಕೊಂಡು, ಹಾಗೆ ಈಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಷಡಾಕ್ಷರಿ ಅವರು ಮತ್ತು ನಿವೃತ್ತ ನೌಕರ ಸಂಘದ ಆ, ಅಧ್ಯಕ್ಷರಾಗಿರ್ತಕ್ಕಂಥ ಭೈರಪ್ಪ ಸರ್ ಅವರು ಕೂಡ ಅಲ್ಲಿ ಸ- ಬಂದಿದ್ದರು. ಹಾಗೆಯೇ ನಮ್ಮ ನ್ಯಾಯಮೂರ್ತಿಗಳಾಗಿರ್ತಕ್ಕಂತಹ ಲೋಕಾಯುಕ್ತ ನ್ಯಾಯಮೂರ್ತಿಗಳು ನಿವೃತ್ತರಾಗಿರ್ತಕ್ಕಂಥ ಸಂತೋಷ್ ಹೆಗಡೆ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ನಾವೀಗಾಗಲೇ ಸರ್ಕಾರದ ಕಾ ಆರ್ಥಿಕ ಇಲಾಖೆಯ ಜೊತೆಗೆ ಮತ್ತು ಎಲ್ಲ ಸಚಿವರಿಗೆ, ಉಸ್ತುವಾರಿ ಸಚಿವರಿಗೆ ಎಲ್ರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದೇವೆ. ಸೊ ಈಗ ಇಲ್ಲಿವರೆಗೂ ಕೂಡ ಸರ್ಕಾರ ನಮ್ಮ ಮೇಲೆ ಯಾವುದೇ ಗ- ಗಮನ ಹರಿಸದೇ ಇರೋದ್ರಿಂದ ಈಗ ನಾವು ಮತ್ತೆ ವಿನೂತನವಾಗಿ ಇರ್ತಕ್ಕಂಥ ಇನ್ನೂರ ಇಪ್ಪತ್ತ್ನಾಲ್ಕು ಜನ ಶಾಸಕರಿಗೆ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಮನವಿಯನ್ನು ಕೊಟ್ಟು, ಆ ಶಾಸಕರು ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತಂದು ಆ ಮೂಲಕ ನಮ್ಮ ಪರಿಹಾ ಬೇಡಿಕೆಯನ್ನು ಪರಿಹರಿಸ್ಕೊಳ್ಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ನಮ್ಮ ಹೊನ್ನಾಳಿ ತಾಲೂಕಿನ ಆ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಡಿ ಜಿ ಶಾಂತನಗೌಡರಿಗೆ ನಮ್ಮ ಹೊನ್ನಾಳಿ ತಾಲೂಕು ನಿವೃತ್ತ ವೇದಿಕೆಯ ನೌಕರರ ಪರವಾಗಿ ಮನವಿ ಸಮರ್ಪಣೆಯನ್ನು ಮಾಡಿದ್ದೇವೆ. ಮಾನ್ಯ ಶಾಸಕರಾಗಿರ್ತಕ್ಕಂಥ ಶಾಂತನಗೌಡರು ನಮಗೆ ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಆ ವಿಶ್ವಾಸದ ಮಾತುಗಳನ್ನು ಕೂಡ ಈಗಾಗಲೇ ಆಡಿದ್ದಾರೆ. ನಾವು ಈಗ ಬರ್ತಕ್ಕಂಥ ಸೆಷನ್ನಲ್ಲಿ ಖಂಡಿತವಾಗಿಯೂ ಕೂಡ ನಾನು ಗಮನ ಸೆಳೆಯುವ ಸೂಚನೆ ಅಥವಾ ಆಮ್, ಶೂನ್ಯ ವೇಳೆಯ ಪ್ರಸ್ತಾವನೆಯಲ್ಲಿ ನಾನು ಈ ವಿಷಯವನ್ನು ಸೇರಿಸಿ ನಾನು ಮಾತನಾಡ್ತೇನೆ ಸೆಷನ್ನಲ್ಲಿ ಅಂತ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಯ ಮೂಲಕ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು, ಎಲ್ಲ ಮ- ಮಂತ್ರಿಗಳು, ಉಸ್ತುವಾರಿ ಸಚಿವರು, ಉಪಮುಖ್ಯಮಂತ್ರಿಗಳನ್ನು ಕೂಡ ಗಮನ ಸೆಳೆದಿದ್ದೇವೆ. ಮ ಹಾಗಾಗಿ ಎಲ್ಲರೂ ಸೇರಿಕೊಂಡು ಇವತ್ತು ಆ, ಕರ್ನಾಟಕದ ಮುಖ್ಯಮಂತ್ರಿಗಳು ಆ, ಬಡವರ ಪರ ದ ಒಳ್ಳೆಯ ಚಿಂತನೆಯನ್ನು ಮಾಡಿ ಹಿಂದೆ ಆರನೇ ವೇತನ ಆಯೋಗದಲ್ಲೂ ಕೂಡ ನಮಗೆ ಸಾಕಷ್ಟು ಸೌಲಭ್ಯವನ್ನು ಕೊಟ್ಟಿದ್ದಾರೆ. ಹಿಂದೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇದೇ ಮುಖ್ಯಮಂತ್ರಿಗಳು ಆ, ಹಣಕಾಸು ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಅವಧಿಯಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸವನ್ನು ಸರಿಪಡಿಸಿಕೊಟ್ಟಿದ್ದಾರೆ. ಅದೇ ರೀತಿ ಈಗಲೂ ಕೂಡ ಏಳನೇ ವೇತನ ಆಯೋಗದಲ್ಲಿ ಬರ್ತಕ್ಕಂತಹ ಈ ಇಪ್ಪತ್ತೈದು ತಿಂಗಳ ಅವಧಿಯಲ್ಲಿ ಏನಿದೆ, ಇದರಲ್ಲಿ ಭಾಳ ಸರ್ಕಾರಕ್ಕೆ ಆರ್ಥಿಕ ಹೊರೆ ಅಂತಂದರೆ ಈಗ ಕಮ್ಯುಟೇಷನ್ ನಮಗೆ ಕೊಡ್ತಾರೆ, ಅದನ್ನು ಮತ್ತೆ ಇಪ್ಪತ್ತೈದು ಹದಿನೈದು ವರ್ಷಗಳ ಕಾಲ ನಾವು ವಾಪಸ್ ಸರ್ಕಾರಕ್ಕೆ ಕಟ್ತೇವೆ. ಅದು ಹೊರೆ ಅಂತ ಅಲ್ಲ ಸರ್ಕಾರಕ್ಕೆ. ಹಾಗಾಗಿ ಆ ದೃಷ್ಟಿನಲ್ಲಿ ನಮಗೆ D C R G commutation ಮತ್ತು ಇ ಎಲ್ ಬೆನಿಫಿಟ್ಸನ್ನು ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರವರೆಗೆ ನಿವೃತ್ತರಾಗಿರ್ತಕ್ಕಂಥ ಎಲ್ಲ ನೌಕರರಿಗೆ ಕೊಡಬೇಕು ಅಂತೇಳಿ, ನಮ್ಮ ಆರ್ಥಿಕ ಸೌಲಭ್ಯವನ್ನು ವಿಸ್ತರಿಸಬೇಕು ಅಂತೇಳಿ ಸರ್ಕಾರದಲ್ಲಿ ನಾವು ತ ನಮ್ಮ ಬೇಡಿಕೆಯನ್ನು ಈ ಮೂಲಕ ವಿನ್ ತಮ್ಮ ಮೂಲ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಈ ವಾಹಿನಿ ಮುಖಾಂತರ.
ನಮಸ್ತೆ.
ನಮ್ಮ ನಿವೃತ್ತಿ ನೌಕರದಾರರು ನಿವೃತ್ತಿ ನೌಕರದಾರರ ವೇದಿಕೆ ಕೇಂದ್ರ ಸಮಿತಿಯಿಂದ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ಸ್ನೇಹಿತರು ಒಂದು ಅವ್ರ ಬೇಡಿಕೆಯನ್ನು ಕೊಟ್ಟರೆ, ಆ ಬೇಡಿಕೆಯನ್ನು ಸಹ ಮುಂಬ ಮುಂದಿನ ತಿಂಗಳು ನಡೀತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳಿಗೆ ಉತ್ ಪ್ರಶ್ನೆ ಹಾಕಿ ಉತ್ತರ ಕೇಳಿ ಅವರ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಸಹ ಮಾಡ್ತೇನೆ ಅಂತೇಳಿ ಭರವಸೆ ಈ ಸಂದರ್ಭ ನಾನು ನಮ್ಮ ಸ್ನೇಹಿತರಿಗೆ ಕೊಡ್ತೇನೆ. ನಮಸ್ಕಾರ.